ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ನೀವು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಎಲ್ರಿಗೂ ಅಡುಗೆ ಮಾಡಿ ಹಾಕಿರ್ತಾಳೆ. ಸೊ ಅದಕ್ಕೋಸ್ಕರ ಎಲ್ಲರೂ ಅಯ್ಯೋ ಇವಳು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ನಾವು ಅನ್ಕೊಂಡೇ ಇದ್ದಿದ್ದಿಲ್ಲಲ್ವಾ, ಮತ್ತೆ ಹೇಗೆ ಇಷ್ಟೊಂದು ಚೆನ್ನಾಗಿ ಅಡುಗೆ ಮಾಡಿದ್ಲು, ಸಾಲದಕ್ಕೆ ಬೀಡ ಬೇರೆ ತಂದ್ಕೊಟ್ಲು ಅಂತ ಎಲ್ರಿಗೂ ಝಾನ್ಸಿ ಮೇಲೆ ಅನುಮಾನ ಇರುತ್ತೆ. ಆಗ ಪಲ್ಲವಿ ಹೇಗಾದ್ರೂ ಮಾಡಿ ಇವಳು ಏನು ಗುಟ್ಟು ಅಂತ ನಾನು ಕಂಡುಹಿಡಿಲೇಬೇಕು ಅಂತ ಅಡಿಗೆ ಮನೆಗೆ ಬಂದು ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ. ಹಾಗೆ ಒಲೆ ಮೇಲೆ ಇಟ್ಟಿರೋ ಪಾತ್ರೆನ ನೋಡಿ, ಇವಳೇನು ಈರುಳ್ಳಿನ ಈ ಪಾಟಿ ಸೀಸಿದಾಳೆ ಅಂದ್ರೆ ಇವಳು ಅಡುಗೆ ಮಾಡಿಲ್ಲ, ಏನ್ ಮಾಡಿರ್ಬೋದು ಅಂತ ಎಲ್ಲ ಚೆಕ್ ಮಾಡ್ತಾ ಇರುವಾಗ ಕೆಳಗಡೆ ಡಸ್ಟ್ಬಿನ್ ಅಲ್ಲಿ ಹೋಟೆಲಿಂದ ತಂದಿರೋ ಎಲ್ಲ ಕವರ್ಸು ಬಿಲ್ಸು ಎಲ್ಲ ಪಲ್ಲವಿ ಕೈಗೆ ಸಿಕ್ಬಿಡುತ್ತೆ. ಆಗ ಪಲ್ಲವಿ, ಓ ಇದಾಕತೆ ಅಂದ್ರೆ ನಮ್ನೆಲ್ಲ ಯಾಮಾರ್ಸಿದಾಳ, ಹೋಟೆಲಿಂದ ಅಡ್ಗೆ ತರಿಸಿ ನಮ್ಗೆಲ್ಲ ಅದನ್ನ ತಿನ್ನಿಸಿ ಇಲ್ಲೇ ಇರೋಕೆ ಪ್ಲಾನ್ ಮಾಡ್ತಾ ಇದ್ದಾಳಾ, ಸರಿ ಸರಿ ಅನ್ಕೊಂಡು ಆಚೆ ಬರ್ತಾಳೆ ಪಲ್ಲವಿ. ಈ ಕಡೆ ರಾಯ್ ತುಂಬಾನೇ ಒದ್ದಾಡ್ತಲ್ಲಿ ಓಡಾಡ್ತಾ ಇರ್ತಾನೆ. ಅಯ್ಯೋ ಮೇಡಮ್ ಯಾಕಿನ್ನೂ ಫೋನ್ ಮಾಡಿಲ್ಲ, ಇಷ್ಟೊತ್ತಲ್ಲಿ ಫೋನ್ ಮಾಡ್ಬಿಡ್ಬೇಕಿತ್ತಲ್ಲ, ಇನ್ನ ಯಾಕೆ ಮಾಡಿಲ್ಲ, ಏನಾದ್ರೂ ತೊಂದರೆ ಆಗಿರ್ಬೋದಾ, ಏನಾದ್ರೂ ಖುಷಿಯಾಗಿರ್ಬೋದಾ ಅಂತ ಇದನ್ನೇ ಗೆಸ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆಗ ಮಲ್ಲಿಯಲ್ಲಿ ಬಂದು, ಸರ್ ನಿಮ್ಮನ್ನೊಂದು ಡೌಟ್ ಕೇಳಬೇಕಿತ್ತು ನಾನು ಅಂತ ಹೇಳಿದಾಗ, ಡೌಟಾ ಏನದು ಅಂತ ಕೇಳಿದಾಗ, ರೀ ಸರ ನೀವು ಕೊಟ್ಟಿರೋ ಪ್ಲ್ಯಾನು ವರ್ಕೌಟ್ ಆಕೈತೆ ಅನ್ಕೊಂಡ್ರೇನ್ರಿ, ಅಲ್ಲಿ ಮೇಡಮ್ ಅವ್ರ ಮೇಲೆ ಯಾರು ಅನುಮಾನ ಪಟ್ಟರಂಗಿಲ್ಲ ಅಂತ ಅನ್ಕೋತೀರೇನ್ರಿ ಅಂತ ಕೇಳಿದಾಗ, ಅಯ್ಯೋ ಮಲ್ಲಿ ಅದ್ಯಾಕೆ ಆ ಥರ ಕೇಳ್ತೀಯಾ, ನಾನ್ ಕೊಟ್ಟಿರೋ ಪ್ಲ್ಯಾನ್ಗೆ ಎಲ್ರು ಫಿದಾ ಆಗ್ಬಿಟ್ಟಿರ್ತಾರೆ, ಆ ಒಳ್ಳೆ ರುಚಿಯಾಗಿರೋ ಹೋಟೆಲ್ ಊಟ ಸಾಲದಕ್ಕೆ ಮೇಲೆ ಬೀಡ, ಏನ್ ಸುಖ ಅಂತೀಯ, ಏನು ಡೌಟೇ ಪಡಬೇಡ, ಆ ನಮ್ ಪ್ಲ್ಯಾನು ಸಕ್ಸಸ್ಸೇ ಅಂತ ರಾಯ್ ಹೇಳ್ತಾ ಇರ್ತಾನೆ. ಈ ಕಡೆ ಪಲ್ಲವಿ ಹೊರಗಡೆ ಬಂದು ಝಾನ್ಸಿ ಝಾನ್ಸಿ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಆಗ ಅಜ್ಜಿ ಮತ್ತು ಮನೆಯವರು ಎಲ್ರು ಬಂದು, ಏನೇ ಈ ತರ ಕೂಗ್ತಾ ಇದೀಯಾ, ಏನೇ ಆಯ್ತು ಅಂತ ಅಜ್ಜಿ ಕೇಳಿದಾಗ, ಅಜ್ಜಿ ಆ ಝಾನ್ಸಿ ಎಲ್ಲಿ ಅಂತ ಕೇಳ್ತಾ ಇರುವಾಗ ಝಾನ್ಸಿ ಒಳಗಡೆಯಿಂದ ಹೊರಗಡೆ ಬರ್ತಾಳೆ. ಏನ್ ಪಲ್ಲವಿ ಏನ್ ನಿಂದು, ಏನು ಪದೇ ಪದೇ ನನ್ನೇ ಕೂಗ್ತೀಯಾ, ಸ್ವಲ್ಪ ಇವಾಗ ತಾನೇ ಬೆಳಗ್ಗೆಯಿಂದ ಅಡುಗೆ ಮಾಡಿ ರೆಸ್ಟ್ ಮಾಡೋಕಂತ ಹೋಗಿದ್ದೀನಿ, ಅಷ್ಟರಲ್ಲೇ ಮತ್ತೆ ಕೂಗ್ತಾ ಇದೀಯಾ, ಏನ್ ನಿಂದು ಅತೆ ಅಂತ ಕೇಳಿದಾಗ, ಏನೇ ನಮ್ನ ಯಾಮಾರ್ಸ್ತಿದೀಯಾ, ಎಷ್ಟ್ ನಾಟಕ ಮಾಡ್ತೀಯೇ ಅಂತ ಹೇಳಿದಾಗ, ಅಯ್ಯೋ ಪಲ್ಲವಿ ನಾನೇ ನಾಟಕ ಮಾಡ್ದೆ, ಯಾಕೆ ಈ ತರ ಮಾಡ್ತಾ ಇದೀಯಾ, ಪದೇ ಪದೇ ನನ್ನ ಏನಾದ್ರೂ ಒಂದ್ ತಪ್ಪು ಹುಡ್ಕೋದಿ ಅಲ್ವಾ ನಿನ್ ಕೆಲ್ಸ ಅಂತ ಹೇಳಿದಾಗ, ಹೌದಾ ಹಾಗಿದ್ರೆ ಅಡುಗೆನ ಎಲ್ಲಿಂದ ತರಿಸಿದೆ, ಹೋಟ್ಲಿಂದ ತರಿಸಿ ನಮ್ಗೆಲ್ಲ ಮೋಸ ಮಾಡ್ತೀಯಾ, ನಮ್ನ ಯಾಮಾರ್ತೀಯಾ ಅಂತ ಕೇಳಿದಾಗ ಅಜ್ಜಿ, ಏನೇ ಏನ್ ಹೇಳ್ತಾ ಇದೀಯಾ, ಹೋಟೆಲ್ ಊಟನಾ ಅದ್ ಹೇಗೆ ಬಂತು ಅಂತ ಕೇಳ್ತಾ ಇರೋವಾಗ ಝಾನ್ಸಿ, ಅಲ್ಲ ಅಜ್ಜಿ ನೋಡಜ್ಜಿ ಪಲ್ಲವಿನ ಪದೇ ಪದೇ ಡೌಟ್ ಮಾಡ್ತಾಳೆ ನನ್ ಮೇಲೆ, ನಾನು ಅವಾಗಿಂದಾನೇ ಕೆಲಸ ಮಾಡಿದ್ದೀನಿ, ನೀವೆಲ್ಲ ನೋಡಿದಿರಲ್ವಾ, ಮತ್ತೆ ನಾನು ಹೋಟ್ಲಿಂದ ಊಟ ತರಿಸ್ಲಿ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾ ಇರುವಾಗ ಪಲ್ಲವಿ ಬಿಲ್ನ ತೋರಿಸಿ, ಮತ್ತೇನೆ ಇದು, ಈ ಬಿಲ್ ಎಲ್ಲಿಂದ ಬಂತು, ನಮ್ನೆಲ್ಲ ಯಾಮಾರಿಸ್ತಾ ಇದೀಯಾ, ಅಷ್ಟು ಗೊತ್ತಾಗಲ್ಲ ಅನ್ಕೊಂಡಿದೀಯೇನೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ನೀನ್ ಅನ್ಕೊಂಡಿದೀಯಾ, ನೋಡು ನಿನ್ ಹಣೆ ಬರ ನನ್ನ ಕೈಯಲ್ಲಿದೆ ಅಂತ ಹೇಳಿದಾಗ ಝಾನ್ಸಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾಳೆ. ಆಗ ರಾಘು ದೊಡ್ಡಪ್ಪ, ಓ ಇದ ವಿಷಯ ಅನ್ಕೊಂಡೆ, ಇದೇನೋ ಮುದ್ದೆ ಮಾದಪ್ಪನ ಹೋಟೆಲ್ ಊಟ ತರ ಇದೆಯಲ್ಲ ಅಂತ, ಅದು ಅದೇ ತರ ಇವಳು ಮಾಡಿರ್ಬೋದು ಅಂತ ಚೆನ್ನಾಗ್ ತಿಂದು ಯಾಮಾರ್ಬಿಟ್ಟೆ ನೋಡು ಅಂತ ದೊಡ್ಡಪ್ಪ ಹೇಳ್ತಾನೆ. ಆಗ ಅಜ್ಜಿ, ಏನೇ ಇಷ್ಟೆಲ್ಲ ಮಾಡಿದೀಯೇನೆ, ನನ್ನ ಇಡೀ ಜೀವನದಲ್ಲಿ ಒಂದ್ ಸಾರಿನೂ ನಾನು ಹೋಟೆಲ್ ಊಟ ತಿಂದಿಲ್ಲ, ಅಂತವಳಿಗೆ ಇವತ್ತು ಹೋಟೆಲ್ ಊಟ ತಿನ್ಸ್ಬಿಟ್ಟಿಯಲ್ಲೇ ಅಂತ ಪಾಪ ಅಜ್ಜಿ ರೋದನೆ ಮಾಡ್ತಾ ಇರುತ್ತೆ. ಈ ಕಡೆ ಪಲ್ಲವಿ, ಓ ನನ್ಗೆ ಗೊತ್ತಾಯ್ತು ಕಣೆ, ನೀನ್ ಯಾವಾಗ ಬೀಡ ತರಿಸ್ದೆ ಆವಾಗೆ ನಿನ್ನ ಲಾಕ್ ಆದೆ ನೋಡು, ಅವಾಗೆ ನನಗ್ ನಿನ್ ಮೇಲೆ ಡೌಟ್ ಬಂದಿದ್ದು, ಎಷ್ಟು ಚೆನ್ನಾಗಿ ಯಾಮಾರಿಸ್ತೀಯಲ್ಲೇ ನಮ್ನ, ಇಷ್ಟೆಲ್ಲ ಯಾಮಾರ್ಸೋಳಿಗೆ ಈ ಮನೇಲಿ ಜಾಗ ಇಲ್ಲ, ಹೋಗೆ ಆಚೆ ಅಂತ ಪಲ್ಲವಿ ಹೇಳಿದಾಗ ಅಜ್ಜಿ ಮತ್ತು ದೊಡ್ಡಮ್ಮ, ಹೌದು ಕಣೆ, ಇನ್ಮೇಲೆ ನಿನಗೆ ಈ ಮನೇಲಿ ಜಾಗ ಇಲ್ಲ, ನೀನು ಯಾವ ಅರ್ಹತೆ ಯೋಗ್ಯತೆ ಯಾವುದೂ ಇಲ್ಲ ಅಂದ್ಮೇಲೆ ಈ ಮನೇಲಿ ಹೇಗೆ ಇರ್ತೀಯಾ? ಈ ಮನೇಲಿರೋ ಒಬ್ರು ನಿನ್ ಬಗ್ಗೆ ಒಳ್ಳೇದ್ ಮಾತಾಡ್ಲಿ, ನೀನ್ ಒಳ್ಳೆಯವಳು ಅಂತ ಹೇಳಿದ್ರೆ ಸಾಕು, ಈ ಮನೇಲಿ ಇಟ್ಕೋತೀವಿ. ಆಚೆ ಈಚೆ ಪಕ್ಕದ ಮನೆಯವ್ರ ಹತ್ರ ಹೇಳ್ಸು ನೋಡೋಣ ನೀನ್ ಒಳ್ಳೆಯವಳು ಅಂತೇಳಿ, ಅವಾಗ ನೀನು ಒಪ್ಕೋತೀವಿ. ನೀನು ಎಂತವಳು ಅಂತ ಎಲ್ಲರಿಗೂ ಗೊತ್ತು, ಅಂಥದ್ರಲ್ಲಿ ಈ ಮನೇಲಿ ಇಟ್ಕೋತೀವಾ, ಹೋಗ್ಬಾರೆ ಆಚೆ ಅಂತ ಹೇಳ್ತಾರ. ಅವಾಗ ಅಕ್ಕಪಕ್ಕದ ಹೆಂಗಸ್ರು ಬೀದಿ ಹೆಂಗಸ್ರು ಮನೆ ಒಳಗ್ ಬರ್ತಾರೆ. ಓ ಮಂಜುಳಾ ನಮಸ್ಕಾರ ಅಂತ ಹೇಳ್ಕೊಂಡು ಒಳಗ್ ಬರ್ತಾ ಇರುವಾಗ, ಹಾ ಏನ್ರಿ ನೀವು ಇಲ್ಲಿ ಯಾಕರೆ ಬಂದಿದ್ದೀರಾ ಅಂತ ಮಂಜುಳಾ ಕೇಳ್ತಾಳೆ. ಅದು ನಿಮ್ ಸೊಸೆಗೆ ಒಂದ್ thanks ಹೇಳೋಗೋಣ ಅಂತ ಬಂದ್ವಿ ಅಂತ ಹೇಳಿದಾಗ, ಏನು ನನ್ ಸೊಸೆಗೆ thanks ಹೇಳೋಕೆ ಅಂತ ಬಂದಿರಾ, ಅವಳೇನೇ ಮಾಡಿದ್ಲು ಅಂತ ಮಂಜುಳಾ ಕೇಳ್ತಾ ಇರುವಾಗ, ಓ ನಿಮ್ ಸೊಸೆ ದೊಡ್ಡ ಒಳ್ಳೆ ಕೆಲಸ ಮಾಡಿದಾಳೆ ನಮ್ಗೆ, ಯಾಕಂದ್ರೆ ದಿನ ಬೆಳಗ್ಗೆ ಆದ್ರೆ ನೀರ್ ಹೇಗಪ್ಪ ತರೋದು, ಯಾರ ಹತ್ರ ಜಗಳ ಮಾಡೋದು, ಏನಪ್ಪ ಕತೆ ಅಂತ ದಿನ ಅದೇ ಯೋಚನೆ ಆಗ್ಬಿಡ್ತಾ ಇತ್ತು. ಆದ್ರೆ ಈಗ ನಿಮ್ ಸೊಸೆ ನಮ್ಗೆ ಒಳ್ಳೇದ್ ಮಾಡಿದಾಳೆ, ನಮ್ ಮನೆ ಮನೆಗೂ ನಲ್ಲಿ ಹಾಕ್ಸ್ಕೊಟ್ಟಿದ್ದಾಳೆ, ಇನ್ ಮುಂದೆ ನಮ್ಗೆ ಯಾವ ತೊಂದ್ರೆನೂ ಇಲ್ಲ, ನಿಮ್ ಸೊಸೆ ದೊಡ್ಡ ದೇವತೆ ತರ ಬಂದು ನಮ್ಗೆಲ್ಲ ಕಾಪಾಡಿದಾಳೆ, ಯಾವ ಎಮ್ ಎಲ್ ಎ ಮಾಡದೆ ಇರೋ ಕೆಲ್ಸನ ನಿಮ್ ಸೊಸೆ ಮಾಡಿದಾಳೆ. ಮೊದ್ ಮೊದ್ಲು ನಾವು ಯಾವ್ದೋ ಎಮ್ ಎಲ್ ಎ ಹಾಕ್ಸಿರ್ಬೋದು ಅನ್ಕೊಂಡ್ವಿ, ಆಮೇಲೆ ಗೊತ್ತಾಯ್ತು ನಿಮ್ ಸೊಸೆನೇ ಆ ಕೆಲ್ಸ ಮಾಡಿದಾಳೆ ಅಂತ, ಅದಕ್ಕೆ ಅವಳಿಗೆ thanks ಹೇಳೋಣ ಅಂತ ಬಂದ್ವಿ. ಏನೇ ಹೇಳು ಮಂಜುಳಾ, ನಿನ್ ಸೊಸೆ ತುಂಬಾ ಚೆನ್ನಾಗಿದ್ದಾಳೆ, ಒಳ್ಳೆ ಮನಸ್ಸಿನವಳು ಅಂತ ಹೇಳ್ತಾ ಇರುವಾಗ ಎಲ್ರಿಗೂ ಶಾಕ್ ಆಗತ್ತೆ. ಸರಿ ಝಾನ್ಸಿ ಮೇಡಮ್ ಬರ್ತೀವಿ ಅಂತ ಎಲ್ರು ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾರೆ.
ಈ ಕಡೆ ಮನೇಲಿ ಎಲ್ರಿಗೂ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗದೆ ಎಲ್ರು ಒಳಗಡೆ ಹೋಗ್ಬಿಡ್ತಾರೆ. ಆಗ ಝಾನ್ಸಿ ಹತ್ರ ನಯನ ಮತ್ತು ಸಂಗೀತ ಬಂದು, ಅದ್ಕೆ ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ, ಎಲ್ರ ಬಾಯಿನೂ ಮುಚ್ಚಿಸ್ಬಿಟ್ರಿ ಅಂತ ಝಾನ್ಸಿನ ತಪ್ಕೊಂಡ್ಬಿಡ್ತಾರೆ. ಈ ಕಡೆ ರಾಯ್ ಝಾನ್ಸಿ ಫೋನ್ ಮಾಡ್ತಾಳೆ ಅಂತ ಕಾಯ್ಕೊಂಡು ಓಡಾಡ್ತಾ ಇರ್ತಾನೆ. ಆಗ ಮಲ್ಲಿ ಮತ್ತು ತಬ್ಲಾನ ಹತ್ರ ಹೋಗಿ ಆ ಕಡೆ ಈ ಕಡೆ ಓಡಾಡ್ತಾ, ಅಲ್ಲ ತಬ್ಲಾ, ಆವಾಗಿಂದ ನಾನು ಇಷ್ಟೊಂದು ಬೇಜಾರಲ್ಲಿ ಓಡಾಡ್ತಾ ಇದ್ದೀನಿ, ಯಾರೊಬ್ರು ಕೇಳ್ತಾನೆ ಇಲ್ಲ, ಯಾಕೆ ಬೇಜಾರ್ ಮಾಡ್ಕೊಂಡಿದೀಯಾ ಅಂತ, ಏನ್ರೋ ನೀವು ಅಂತ ಕೇಳ್ತಾ ಇರುವಾಗ ತಬ್ಲಾ ಬಂದು, ಓ ಅದು ಗೊತ್ತಾಗ್ಲಿಲ್ಲ ಸರ್, ಯಾಕೆ ಸರ್ ತುಂಬಾನೇ ಬೇಜಾರಾಗಿದ್ದೀರಲ್ಲ ಅಂತ ಕೇಳಿದಾಗ, ಅಲ್ಲ ನೋಡು ತಬ್ಲಾ, ಈ ದೊಡ್ಡವರಿಗೆ ನಿಯತ್ತು ಅನ್ನೋದೇ ಗೊತ್ತಿರಲ್ಲ ನೋಡಪ್ಪ, ಅವಾಗಿಂದ ಕಾಯ್ತಾ ಇದ್ದೀನಿ ಮೇಡಮ್ ಅವ್ರು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ ಅಂತ, ಆದ್ರೆ ಝಾನ್ಸಿ ಮೇಡಮ್ ಫೋನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರುವಾಗ ಆ ಕಡೆಯಿಂದ ಝಾನ್ಸಿ ಫೋನ್ ಬರುತ್ತೆ. ಆಗ ತುಂಬಾನೇ ಖುಷಿಯಲ್ಲಿ ಮೇಡಮ್ ಅವ್ರೆ ನಾನು ಹೊಗಳ್ಬಿಡ್ತಾರೆ ಅಂತ ಅಟ್ಟಕ್ಕೇರಿ, ನೋಡ್ ತಬ್ಲಾ ಮಲ್ಲಿ, ಮೇಡಮ್ ಅವರು ನನ್ನ ಹೇಗ್ ಹೊಗಳ್ತಾರೆ ಅಂತ ನೀವೇ ನಿಮ್ ಕಿವ್ಯಾರೆ ಕೇಳಿಸ್ಕೊಳ್ಳಿ, ಔಟ್ ಸ್ಪೀಕರ್ ಹಾಕ್ತೀನಿ ಅಂತ ಸ್ಪೀಕರ್ ಆನ್ ಮಾಡಿ ಕೈಲಿ ಇಟ್ಕೊಂಡಾಗ ಆ ಕಡೆಯಿಂದ ಝಾನ್ಸಿ, ಏ ಇಡಿಯಟ್ ರಾಯ್, ನೀನ್ ಕೊಟ್ಟಿರೋ ಐಡಿಯಾಕ್ಕೆ ಇವತ್ ನನ್ ಕತೆನೇ ಮುಗಿದು ಹೋಗಿತ್ತು ಅಂತ ಕೇಳಿದಾಗ, ಏನ್ ಮೇಡಮ್ ಏನಾಯ್ತು ಅಂತ ರಾಯ್ ಕೇಳ್ತಾನೆ. ಅಲ್ಲ ರಾಯ್, ನಿನಗ್ ನಾನು ಬೀಡ ತರಕ್ ಹೇಳಿದ್ನಾ, ಯಾಕೋ ಬೀಡ ತಂದ್ಕೊಟ್ಟೆ, ನೀನ್ ಬೀಡ ತಂದ್ಕೊಟ್ಟಿದ್ದೀಗೆ ಇವತ್ ನಾನು ಸಿಕ್ಕಾಕೊಂಡಿದ್ದೆ, ಗಂಟು ಮೂಟೆ ಕಟ್ಕೊಂಡು ಆಚೆ ಹಾಕ್ತಿದ್ರು ನನ್ನ ಇವತ್ತು, ಹೇಗೋ ದೇವ್ರ ದಯದಿಂದ ನಾನು ಇವತ್ತು ಬಚಾವಾದೆ ಅಂತ ಹೇಳಿದಾಗ, ಹೌದಾ ಮೇಡಮ್ ಹೀಗೆಲ್ಲ ಆಯ್ತಾ, ಸಾರಿ ಮೇಡಮ್ ನನಗೆ ಆ ವಿಷಯ ಗೊತ್ತೇ ಆಗ್ಲಿಲ್ಲ, ಬೀಡ ತಂದ್ಕೊಟ್ರೆ ಅದನ್ನ ಹೇಗ್ ಮಾಡಕ್ ನೀವು ಸಾಧ್ಯ ಮೇಡಮ್, ಅದನ್ನ ಹೇಗ್ ಹೇಳ್ತೀರಾ ಅಂತ ನನಗೆ ಐಡಿಯಾನೇ ಬರ್ಲಿಲ್ಲ, ತಪ್ಪಾಯ್ತು ಮೇಡಮ್, ಇನ್ನೊಂದ್ಸಾರಿ ಈ ತಪ್ಪನ ಮಾಡಲ್ಲ ಅಂತ ಹೇಳ್ತಾ ಇರುವಾಗ, ಈ ಟೈಮಲ್ಲಿ ನಾನು ಎದುರಿಗೆ ಇರ್ಬೇಕಿತ್ತು ರಾಯ್ ನಿನಗೆ, ಅವಾಗ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಝಾನ್ಸಿ ಕಾಲ್ನ ಕಟ್ ಮಾಡ್ತಾಳೆ. ಆಗ ರಾಯ್ ತಬಲಾ ಮತ್ತು ಮಲ್ಲಿಗೆ, ಅಲ್ಲ ತಬ್ಲಾ, ಯಾವಾಗ್ಲೂ ಜೀವನದಲ್ಲಿ ಏನ್ ಹೇಳಿರ್ತಾರೋ ಅದನ್ ಮಾತ್ರ ಮಾಡ್ಬೇಕು, ಹತ್ತು ರೂಪಾಯಿ ಆಕ್ಟಿಂಗ್ ಮಾಡು ಅಂತ ಮೇಡಮ್ ನನಗೆ ಹೇಳಿದ್ರೆ ನಾನು ಸ್ವಲ್ಪ ಜಾಸ್ತಿನೇ ಇರ್ಲಿ ಅಂತ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ಬಿಟ್ಟೆ, ಅದಕ್ಕೆ ಇವತ್ ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತ ರಾಯ್ ತಬ್ಲಾ ಮತ್ತು ಮಲ್ಲಿಗೆ ಹೇಳ್ತಾನೆ. ಈ ಕಡೆ ರಾಘು ತರುಣ್ ಹತ್ರ ಬಂದು ಮಾತಾಡ್ತಾ ಇರ್ತಾನೆ. ಆಗ ತರುಣ, ಅಲ್ರೋ ನೀವೆಲ್ಲ ಅಷ್ಟೆಲ್ಲ ತೊಂದರೆ ಕೊಟ್ರು ಝಾನ್ಸಿ ಮೇಡಮ್ನ ಆಚೆ ಹಾಕಕ್ ಆಗ್ತಾ ಇಲ್ಲ ನೋಡು, ಯಾಕಂದ್ರೆ ದೇವ್ರಿಗೂ ಇಷ್ಟ ಇಲ್ಲ ಮೇಡಮ್ನ ಆಚೆ ಕಳ್ಸಕ್ಕೆ, ಅವ್ರು ಮಾಡಿರೋ ಒಳ್ಳೆ ಕೆಲಸ ನೋಡಿದ್ರೆ ನನಗಂತೂ ತುಂಬಾನೇ ಖುಷಿ ಆಯ್ತಪ್ಪ. ದುರಹಂಕಾರ ಸೊಕ್ಕು ತುಂಬಿರೋ ಒಂದು ಹೆಂಗಸು ಅಂತ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಅವರು ಊರಿಗೆ ಉಪಕಾರ ಮಾಡ್ತಾ ಇದಾರೆ ಕಣೋ, ಅಂದ್ಮೇಲೆ ಯಾಕೆ ಅವ್ರ ಮನೆಯಿಂದ ಆಚೆ ಹಾಕ್ತೀಯಾ, ಅವ್ರ ಜೊತೆನೆ ಇದ್ದು ಸೆಟ್ಲ್ ಆಗ್ಬಿಡು ಅಂತ ಹೇಳ್ತಾ ಇರುವಾಗ, ಅದೇಗೋ ಆಗುತ್ತೆ, ನಾನ್ ಹಾಗ್ ಮಾಡಿದ್ರೆ ಅನಿತಾ ಅವ್ರಿಗೆ ಕೊಟ್ಟಿರೋ ಮಾತೇನಾಗ್ಬೇಕು ಅಂತ ತನ್ನ ಮನ್ಸಲ್ಲಿರೋ ಫೀಲಿಂಗ್ನ ರಾಘು ಹೇಳ್ಕೊಂಡೇ ಬಿಡ್ತಾನೆ. ಆಗ ತರುಣ್ಗೆ ತುಂಬಾನೇ ಖುಷಿ ಆಗತ್ತೆ. ಓ, ಇವನ್ಗೆ ಒಳೊಳಗೆ ಮನ್ಸಲ್ಲಿ ಇಟ್ಕೊಂಡು ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದಾನೆ ನೋಡು ಅಂತ ಅನ್ಕೊಂಡು, ಏ ಯಾಕೋ ಇಷ್ಟನ ಸುಳ್ಳು ಹೇಳ್ತಾ ಇದ್ದೆ, ಅವ್ರನ್ನ ಮನ್ಸಲ್ಲೇ ಇಟ್ಕೊಂಡು ನನಗ್ ಪ್ರೀತಿ ಇಲ್ಲ, ಅವ್ರನ್ನ ಆಚೆ ಹಾಕ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಯಾಕೋ ಹೇಳ್ತಾ ಇದ್ದೆ ನೋಡು, ಇವತ್ತು ನೀನಾಗೆ ನಿನ್ ಬಾಯಿಂದ ಹೇಳ್ಬಿಟ್ಟೆ, ಇರ್ಲಿ ಇರ್ಲಿ ನಡೀಲಪ್ಪ ಅಂತ ಹೇಳ್ಕೊಂಡು ತರುಣ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ರು ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಈ ಝಾನ್ಸಿ ಏನ್ ಮಾಡಿದ್ಲು ಅಂತ ಬೀದಿ ಹೆಂಗಸರು ಬಂದೆಲ್ಲ ಇಷ್ಟೊಂದು ನಾಟಕ ಮಾಡ್ಬಿಟ್ಟು ಹೋದ್ರು. ಅಲ್ಲ ಪದೇ ಪದೇ ಸಂಘದ ದುಡ್ಡು ಕೇಳೋಕೆ ಅಂತ ಮನೆ ಹತ್ರ ಬಂದು ದೊಡ್ಡ ಜಗಳನೇ ಮಾಡಿ ಹೋಗ್ತಾ ಇದ್ರು. ಅಂತವ್ರು ಇವತ್ತು ನಮ್ಮ ಮನೆಗೆ ಬಂದು ಓ ಮಂಜುಳಾ ನಿಮ್ ಸೊಸೆ ತುಂಬಾ ಒಳ್ಳೆಯವಳು, ಅಂತವಳು ಇಂತವಳು ಅಂತ ಹೇಳಿ ಹೋಗ್ತಾ ಇದಾರಲ್ಲ, ಇವಳು ಅಷ್ಟೊಂದು ಸಾಮಾನ್ಯದವಳಲ್ಲ, ಇವಳನ್ನ ಆಚೆ ಹಾಕೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ ಅಂತ ದೊಡ್ಡಪ್ಪ ಮತ್ತು ಮಂಜುಳಾ ಹೇಳ್ತಾ ಇರ್ತಾರೆ. ಆಗ ಅಜ್ಜಿಗೆ ಸಿಟ್ಟು ಬಂದು, ಏ ಗಣಪ ಬಾಯಿ ಮುಚ್ಚು ಸಾಕು, ಅವಳ ಬಗ್ಗೆ ನೀನೇನೋ ಮಾತಾಡ್ತೀಯಾ, ಅವಳನ್ನ ಏನ್ ಮಾಡಿದ್ರು ಈ ಮನೆಯಿಂದ ಆಚೆ ಓಡ್ಸೋದೆ, ಅವಳೇನು ನಮ್ಗೆಲ್ಲ ಹೇಳ್ಕೊಂಡು ಮದ್ವೆ ಮಾಡ್ಕೊಂಡ್ ಬಂದಿಲ್ಲ, ಅವಳೇನು ಶಾಸ್ತ್ರ ಸಂಪ್ರದಾಯ ಪ್ರಕಾರನೇ ಮದ್ವೆ ಮಾಡಿಲ್ಲ ಅಂದ್ಮೇಲೆ ಅವಳನ್ನೇಗೋ ಈ ಮನೆಗೆ ಇಟ್ಕೊಳ್ಳೋದು, ಈ ಮನೇಲಿ ಇರ್ಬೇಕು ಅಂದ್ರೆ ಶಾಸ್ತ್ರ ಸಂಪ್ರದಾಯ ಎಲ್ಲ ಗೊತ್ತಿರ್ಬೇಕು. ಏ ಪಲ್ಲವಿ, ನೀನ್ ಕೊಟ್ಟಿರೋ ಟೈಮು ಮುಗಿತಾ ಬಂದಿದೆ ಅಂದ್ಮೇಲೆ ಅವಳು ನೋಡ್ಸೋಕೆ ಬೇರೆ ಪ್ಲಾನ್ ಮಾಡು ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಸೊ ಇಲ್ಲಿಗೆ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye and take care.